ಎಲ್ಲರಿಗೂ ನಮಸ್ಕಾರ. ಇವತ್ತ ಮೊಮೊಸ್ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣಂತ. ಮೊದ್ಲಿಗೆ ನಾ ಒಂದು ಬೋಗಾಣಿ ಒಳಗ ಸ್ವಲ್ಪ ಎಣ್ಣಿ, ಹಸಿ ಮೆಣಸಿನ್ಕಾಯಿ ಮತ್ತ ಸಣ್ಣಗ ಕಟ್ ಮಾಡಿರೋ ಬೆಳ್ಳುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊಂಡಿನಿ. ಆಮೇಲೆ ಇದಕ್ಕ ತುರಿದಿದ್ದ ಕ್ಯಾಬೇಜು ಮತ್ತ ಗಜ್ರಿನ ಹಾಕಿ ಒಂದ ಐದರಿಂದ ಹತ್ತು ನಿಮಿಷ ಹಸಿ ವಾಸನೆ ಹೋಗುವವರೆಗೂ ಬೇಯಿಸ್ಕೊಂತೀನಿ. ಇದು ಬೆಂದಾದ್ಮೇಲೆ ಇದಕ್ಕ ಸ್ವಲ್ಪ vinegar, pepper powder, chilli sauce, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ ಇದನ್ನು ಒಂದ್ ಐದು ನಿಮಿಷ ಇದನ್ನು ಬೇಯಿಸ್ಕೊಂಡು ಆರಾಕ ಇಟ್ಕೊಂಡಿನಿ. ಇಲ್ಲಿ ನಾನು ಮೈದಾ ಹಿಟ್ಟನ್ನ ತಗೊಂಡಿನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಉಪ್ಪು ಮತ್ತ ಇಲ್ಲಿ ಪಾಲಕ್ನ ಬಿಸಿನೀರ್ನಾಗ ನೆನೆ ಇಟ್ಟು ಈ ರೀತಿ ರುಬ್ಕೊಂಡಿನಿ. ಅದಕ್ಕೂ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ. ಆಮೇಲೆ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡಿ ಈ ರೀತಿ ರೌಂಡ್ ಶೇಪ್ ಮಾಡ್ಕೊಂಡಿನಿ. ಆಮೇಲೆ ಈ ರೀತಿ ಮೊಮೋಸ್ನ ಮಾಡ್ಕೊಂಡ ಇಡ್ಲಿ ಪಾತ್ರೆದೊಳಗ ಕೆಳಗ ಸ್ವಲ್ಪ ಎಣ್ಣೆ ಹಚ್ಚಿ ಒಂದ ಹತ್ತು ನಿಮಿಷ ಇದನ್ನ ಬೇಯಿಸ್ಕೊಂತೀನಿ.